ಆ, ಭೋವಿ ಅನ್ನತಕ್ಕಂಥ ಜಾತಿ ಪ್ರಮಾಣವನ್ನು ಪ್ರಮಾಣ ಪತ್ರವನ್ನು ತೆಗೆದುಕೊಳ್ತಕ್ಕ ತೆಗೆದುಕೊಳ್ತಕ್ಕಂಥ ಬೋಯರ್ ಅನ್ನತಕ್ಕಂಥವ್ರಿಗೆ ಅದು ಸುಳ್ಳು ಜಾತಿ ಪ್ರಮಾಣ ಪತ್ರವನ್ನು ತೆಗೆದುಕೊಳ್ತಿದ್ದಾರೆ ಅನ್ನತಕ್ಕಂಥದ್ದನ್ನು ಒಂದು ಮನವಿಯನ್ನು ತಹಶೀಲ್ದಾರರಿಗೆ ಅರ್ಪಿಸಿದ್ದೀವಿ. ಯಾಕಂದರೆ ಅವರು ನಿಜವಾದ ಬೋವಿಗಳು ಅಲ್ಲ, ಅವರು ಏನಪ್ಪ ಅಂತಂದರೆ ರಾಜಭೋವಿಗಳು, ಅದಲ್ಲದೆ ಬೆಸ್ತರ ಬೋವಿಗಳು. ಯಾಕಂದರೆ ಅವ್ರು ಏನಪ್ಪ ಅಂತಂದರೆ ಒಂದು ಹೊಳಿ ದಂಡಿಲಿಂದ ಇನ್ನೊಂದು ಹೊಳಿಗೆ ಅದ ದಂಡಿಗೆ ಹೋಗಬೇಕಾದ್ರೆ ಆ ಕೆಲಸವನ್ನು ಮಾಡ್ತಕ್ಕಂಥ ರಾಜಭೋವಿಗಳು ಅವರಾಗಿದ್ದಾರೆ. ದಯವಿಟ್ಟು ಈ ಪರಿಶಿಷ್ಟ ಜಾತಿಯ ಪ್ರಮಾಣ ಪತ್ರವನ್ನು, ಸುಳ್ಳು ಪ್ರಮಾಣ ಪತ್ರವನ್ನು ತೆಗೆದುಕೊಳ್ತಾ ತೆಗೆದುಕೊಳ್ಳುತ್ತಿದ್ದಾರೆ ಅನ್ನತಕ್ಕಂಥ ಒಂದು ಮನವರಿಕೆ ನಮಗೆ ಆದಮೇಲೆ ನಾವು ಏನಪ್ಪ ಅಂದರೆ ತಹಶೀಲ್ದಾರ್ ಹತ್ರ ಬಂದು ಮನವಿಯನ್ನು ಕೊಟ್ಟು, ಯಾಕಂದರೆ ಈ ಪರಿಶಿಷ್ಟ ಜಾತಿಯ ಪ್ರಮಾಣ ಪತ್ರಗಳನ್ನು ಬೋಯಿ ಜನಾಂಗದವರು ಮತ್ತು ಬೇಡ ಜಂಗಮರು ಇವರು ಏನಪ್ಪ ಅಂದರೆ ಪರಿಶಿಷ್ಟ ಜಾತಿ ಪ್ರಮಾಣ ಪತ್ರವನ್ನು ತೆಗೆದುಕೊಂಡು ಶಿಕ್ಷಣದಲ್ಲಿ ಮತ್ತು ಉದ್ಯೋಗದಲ್ಲಿ ಅವರು ಏನಪ್ಪ ಅಂತಂದರೆ ಸುಳ್ಳು ಪ್ರಮಾಣ ಪತ್ರಗಳನ್ನು ತೆಗೆದುಕೊಂಡು ಅವರು ಮುಂದುವರಿತಾ ಇದ್ದಾರೆ. ದಯವಿಟ್ಟು ಅದಕ್ಕಾಗಿ ಈ ತಹಶೀಲ್ದಾರ್ ಹತ್ರ ನಾವು ಒಂದು ಮನವಿಯನ್ನು ಮಾಡಿಕೊಂಡಿದ್ದೀವಿ. ದಯವಿಟ್ಟು ಇನ್ನು ಮೇಲೆ ಈ ಸುಳ್ಳು ಪ್ರಮಾಣ ಪತ್ರಗಳನ್ನು, ಜಾತಿ ಪ್ರಮಾಣ ಪತ್ರಗಳನ್ನು ಕೊಡಬೇಡಿ, ಅದು ಕಾನೂನು ಬಾಹಿರವಾಗಿರುತ್ತದೆ. ಯಾಕಂದರೆ ಕೇಂದ್ರ ಸರ್ಕಾರದ ಸರ್ಕ್ಯುಲರ್ ಪ್ರಕಾರ ಪ್ರವರ್ಗ ಒಂದರಲ್ಲಿ ಬರ್ತಾರೆ. ದಯವಿಟ್ಟು ಅದಕ್ಕಾಗಿ ಈ ಜಾತಿ ಪ್ರಮಾಣ ಪತ್ರವನ್ನು, ಪರಿಶಿಷ್ಟ ಜಾತಿ ಪ್ರಮಾಣ ಪತ್ರವನ್ನು ಕೊಡಬಾರದಂತ ಹೇಳಿ ತಹಶೀಲ್ದಾರ್ ಹತ್ರ ಒಂದು ಮನವಿಯನ್ನು ಮಾಡಿಕೊಂಡು ಮನವಿ ಪತ್ರವನ್ನು ಸಲ್ಲಿಸಿದೆ.
Okay sir.
ಒಂದು ಜಾತಿಗೆ ಅನ್ಯಾಯ ಮಾಡ್ತಾ ಇದೆ. ಇದು ಎಲ್ಲಿ ಈ ಪರಿಸ್ಥಿತಿ ಇಲ್ಲ. ಯಾಕಂತಂದ್ರೆ ಹಿಂದಕ್ಕೆ ಯಾವಾಗ ಏನೋ ಹೇಳ್ಕೊಂಡು ಒಂದು ಸರ್ಟಿಫಿಕೇಟ್ ತರಿಸಿ ಅದೇ ಸೆಕೆಂಡ್ ಸರ್ಟಿಫಿಕೇಟ್ ಮುಖಾಂತರ ನೂರಾರು ಜಾತಿಗಳ ಸರ್ಟ್ ನೂರಾರು ಜಾತಿ ಸರ್ಟಿಫಿಕೇಟ್ ತೆಗೆದುಕೊಂಡು ಈ ನೈಜ ಪರಿಶಿಷ್ಟ ಜಾತಿಯವರಿಗೆ ಅನ್ಯಾಯ ಮಾಡ್ತಿದ್ದಾರೆ. ಈ ನೂರ ಒಂದು ಜಾತಿ ಎಲ್ಲರೂ ಕೂಡ ನಾವು ಇಲ್ಲಿ ಬಂದು ತಹಸೀಲ್ದಾರ್ ಹತ್ರ ಮನವಿ ಮಾಡ್ಕೊಳ್ತಿದ್ದೇವೆ, ನೀವು ನಿಜವಾದ ಫಲಾನುಭವಿಗಳಿಗೆ ಕೊಡ್ರಿ, ಇಲ್ಲೇ ಹೋದ್ರೆ ನಕಲಿ ಅವ್ರಿಗೆ ಕೊಟ್ಟರು ಮುಂದ ನಾವು ಉಗ್ರ ಹೋರಾಟವನ್ನು ರೂಪಿಸಬೇಕಾಗ್ತದೆ. ಯಾಕಂತಂದ್ರೆ ಈ ಸತ್ಯ ಯಾವಾಗಲೂ ಸತ್ಯ ಇರಬೇಕು, ಸುಳ್ಳು ನಡಿಬಾರ್ದು ಇಲ್ಲಿ. ಆ ಕಾರಣಕ್ಕಾಗಿ ಈಗೇನೋ ಸುಳ್ಳು ಸರ್ಟಿಫಿಕೇಟ್ ಅಂತ ಇಟ್ಕೊಂಡು ಬಂದು ಬಂದಂತ ಈ ಬೋಯಿಗಳು ನಿಜವಾದ ಬೋಯಿಗಳಲ್ಲ, ಅವರು ಒಂಥರ ಪ್ರವರ್ಗ ಒಂದರಲ್ಲೇ ಬರ್ತಕ್ಕಂಥ ಇವರು ಅವ್ರಿಗೆ ಸಂಬಂಧಪಟ್ಟ ಜಾತಿಗಳಿಗಾಗಲೇ ಪ್ರವರ್ಗ.